ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಶ್ವಿನಿ ಯಾವ ಕೋರ್ಸು ಮಾಡಿಲ್ಲ, ಅವಳದ್ದು ನರ್ಸಿಂಗ್ ಸಹ ಕಂಪ್ಲೀಟ್ ಆಗಿಲ್ಲ. ಇವಳು ಅಶ್ವಿನಿ ಅಲ್ವೇ ಅಲ್ಲ. ಆ ಕಾಲೇಜ್ ಇವಳು ಹೇಳಿರುವ ಕಾಲೇಜ್ನಲ್ಲಿ ಅಶ್ವಿನಿ ಅಂತ ಹೇಳಿ ಕಳೆ ಲಾಸ್ಟ್ ಇಯರ್ ಯಾವ ಹುಡುಗಿನೂ ಸ್ಟೂಡೆಂಟು ಇಲ್ವಂತೆ ಅಂತ ಹೇಳಿದಾಗ ಮನೆಯಲ್ಲಿ ಯಾರು ಕೂಡ ನಂಬೋದಿಲ್ಲ. ಎಲ್ಲರೂ ಗೊಂದಲದಲ್ಲಿರಬೇಕಾದ್ರೆ ದಿವ್ಯಾನಿ ಹೇಳ್ತಾಳೆ, ಅಜಿತ್ ನೀನು ಯಾಕೆ ಇಷ್ಟೊಂದು ಗಡಿಬಿಡಿ ಮಾಡ್ತಿದ್ದೀಯಾ, ಅವಳೇನು ಹೇಳಬೇಕು ಅಂತ ಹೇಳಿ ಕಾಯ್ತಾ ಇದ್ದಾಳೆ, ಅವಳಿಗೆ ಒಂದು ಮಾತಾಡಲಿಕ್ಕೆ ಅವಕಾಶನ ಕೊಡುವ, ಎಷ್ಟೇ ತಪ್ಪು ಮಾಡಿದರೂ ಸಹಿತ ಒಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಏನು ಹೇಳ್ತಾರೆ ಅಂತ ಹೇಳಿ ನಾವು ಕೇಳಬೇಕಂತೆ. ಅದೇ ರೀತಿ ಎಂಥ ಅಪರಾಧಿಗಾದರೂ ಅವಕಾಶನ ಕೊಡ್ತಾರೆ, ಅಂಥದ್ರಲ್ಲಿ ಇವಳಿಗೆ ಅವಕಾಶ ಕೊಡೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ, ಏನು ಮಾತಾಡ್ತಾಳೆ ಅಂತ ಹೇಳಿ ನೋಡುವ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಕೆ ಅತ್ತೆ ನೀವ್ಯಾಕೆ ಇಷ್ಟೊಂದು ಅವಳ ಪರವಾಗಿ ಮಾತಾಡ್ತಿದ್ದೀರಾ, ನಾನು ಹೇಳಿದ ಮೇಲೆ ನನ್ನ ಮಾತು ಮೇಲೆ ನಿಮಗೆ ನಂಬಿಕೆ ಇಲ್ವಾ, ನೀವ್ಯಾಕೆ ಈ ಫ್ರಾಡ್ಗೆ ಇಷ್ಟೊಂದು ಬರ್ ಇಷ್ಟೊಂದು ನಂಬ್ತಾ ಇದ್ದೀರಾ, ಅವಳಿಗೆ ಯಾಕೆ ಇಷ್ಟೊಂದು ಸಪೋರ್ಟ್ ಬರ್ತಿದ್ದೀರಾ, ನನ್ಗೆ ಯಾಕೋ ನಿಮ್ಮ ಮೇಲೆ ಅನುಮಾನ ಬರ್ತಿದೆಯಲ್ಲ ಅಂತ ಹೇಳಿದಾಗ ದೇವಿಯನಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಅಜ್ಜಿ ಹೇಳ್ತಾರೆ, ಅಜಿತ್ ನೀನು ಹೇಳ್ತಾ ಇರೋದು ಏನು ಅಂದರೆ ದೇವಿಯಾನಿನ ನೀನು ಅನುಮಾನ ಪಡ್ತಿದ್ದೀಯಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಖಂಡಿತ ಇಲ್ಲ ಅಜ್ಜಿ, ಆದರೆ ದೇವಯಾನಿ ಅತ್ತೆ ಈ ರೀತಿಯಾಗಿ ಮಾತಾಡ್ತಾ ಇರೋದು ನನಗೆ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ಅವರು ಮಾತಾಡ್ತಾ ಇರೋದನ್ನು ನೋಡಿದರೆ ಇವಳು ಇವಳು ಈ ಫ್ರಾಡ್ ಮೇಲೆ ಯಾಕೆ ಇಷ್ಟೊಂದು ನಂಬಿಕೆ, ಇಷ್ಟೊಂದು ಭರವಸೆ ಅಂತ ಹೇಳಿ ನನಗೆ ಅರ್ಥ ಆಗ್ತಾ ಇಲ್ಲ, ಹಾಗಾಗಿ ನಾನು ಹೇಳಿದೆ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಹಾಗಲ್ಲ ಅಜಿತ್, ಇವಳನ್ನ ಇವಾಗ ಇಷ್ಟು ದಿನ ಈ ಮನೆಯಲ್ಲಿ ಇಟ್ಕೊಂಡು ಇವಾಗ ಹೊರಗಡೆ ಕಳಿಸಿದ್ರೆ ಊರಿನ ಜನ ಏನು ಹೇಳೋದಿಲ್ಲ ಹೇಳು, ಇಷ್ಟು ದಿನ ಮನೆಯಲ್ಲಿ ಮನೆ ಮನೆ ಮಗಳನ್ನು ಮನೆ ಒಳಗಡೆ ಇಟ್ಕೊಂಡ್ರು, ಆದರೆ ಇವಾಗ ಏನೋ ಒಂದು ಕಾರಣಕ್ಕೆ ಅವಳು ಮನೆ ಮಗಳೇ ಅಲ್ಲ ಅಂತ ಹೇಳಿ ಅವಳನ್ನು ಅನಾಥ ಮಾಡಿಬಿಟ್ರು ಮತ್ತೆ ಅಂತ ಹೇಳಿ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೊಳ್ಳೋದಿಲ್ವಾ, ನಮ್ಮ ಮನೆತನದ ಬಗ್ಗೆ ಏನೆಲ್ಲ ಇಷ್ಟೊಂದು ಗೌರವ ಇದ್ದದ್ದು ಎಷ್ಟು ಬೇಗ ಹಾಳಾಗುತ್ತಲ್ಲ, ಆ ಕಾಳಜಿಯಿಂದ ನಾನು ಹೇಳಿದೆ ಅಷ್ಟೇ ಅಂತ ಹೇಳಿ ಮತ್ತೆ ನಾಟಕ ಮಾಡಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಅತ್ತೆ ನೀವು ಏನೇ ಹೇಳಿದ್ರು ಸಹಿತ ಇವಳಿಗೆ ನಾನು ಮತ್ತೆ ಮಾತಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿದಾಗ ದೇವಿಯನ್ನು ಹೇಳ್ತಾಳೆ, ಅಜಿತ್ ನನ್ನ ಮಾತು ಕೇಳು, ಇದೊಂದ್ಸಲ ಅವಳಿಗೆ ಮಾತಾಡಲಿಕ್ಕೆ ಅವಕಾಶ ಕೊಡುವ, ಇನ್ನೊಂದ್ಸಲ ಏನಾದರೂ ಅವಳು ಮತ್ತೆ ಅವಳಿಂದ ಏನಾದರೂ ತಪ್ಪಾದರೆ ನಾನೇ ಅವಳನ್ನು ಕತ್ತಿ ಹಿಡಿದು ಹೊರಗಡೆ ದಬ್ತೀನಿ, ಇದು ನಾನು ನಿಮಗೆ ಹೇಳ್ತಿರೋ ಸತ್ಯ ಅಂತ ಹೇಳಿದಾಗ ಅಜಿತ್ ಅನುಮಾನದಿಂದಲೇ ಸರಿ ಅತ್ತೆ ನೀವು ಹೇಳಿದ ಮೇಲೆ ಆಯಿತು ಅಂತ ಹೇಳಿ ಒಂದು ಅವಕಾಶನ ಕೊಡುವ, ಏನು ಹೇಳಬೇಕು ಅಂತಿದೆಯೋ ಹೇಳು ಅಂತ ಹೇಳಿ ದೇವಿಯನ ಮೇಲೆ ಅನುಮಾನ ಪಟ್ಕೊಂಡೆ ಅಶ್ವಿನಿನ ಮಾತಾಡಲಿಕ್ಕೆ ಬಿಡ್ತಾನೆ. ನಂತರ ಅಶ್ವಿನಿ ಹೇಳ್ತಾಳೆ, ಅಪ್ಪ ನಾನು ನರ್ಸಿಂಗ್ ಮಾಡಬೇಕು ಅಂತ ಹೇಳಿ ಆಸೆ ಇಟ್ಕೊಂಡಿರೋದು ನಿಜ, ಆದರೆ ನಮ್ಮ ಆಶ್ರಮದಲ್ಲಿ ಊಟ ಒಂದು ಹೊತ್ತು ಊಟ ಮಾಡಲಿಕ್ಕೂ ಗತಿ ಇರ್ತಾ ಇರಲಿಲ್ಲ, ಅಂಥದ್ಮೇಲೆ ನಾನು ನರ್ಸಿಂಗನ್ನು ಅಷ್ಟೊಂದು ಹಣ ಕೊಟ್ಟು ಹೇಗೆ ಮಾಡಲಿ, ಹಾಗಾಗಿ ನನಗೆ ಡಾಕ್ಟರ್ ನಾನು ಆಶ್ರಮದಲ್ಲಿ ಕೆ ಎಲ್ಲರ ಸೇವೆ ಮಾಡ್ತಾ ಇರೋದನ್ನು ಗುರುತಿಸಿ ಡಾಕ್ಟರ್ ಹೇಳಿದರು, ಇಲ್ಲಿ ಒಂದು ಅಜ್ಜಿಗೆ ಆರಾಮಿಲ್ಲ, ಅವ್ರ ಸೇವೆ ಮಾಡು, ಅಲ್ಲಿ ಯಾವುದೇ ರೀತಿ ತಪ್ಪಾಗಬಾರ್ದು, ನಿನ್ನ ಸೇವೆ ಗುರುತಿಸಿ ಎಲ್ಲಾದರೂ ನಿನಗೆ ಅವಕಾಶ ಸಿಗ್ಬೋದು ಅಂತ ಹೇಳಿ ನನ್ನನ್ನು ಇಲ್ಲಿಗೆ ಕಳಿಸಿದ್ರು ಅಪ್ಪ, ನನ್ನ ಮಾತನ್ನು ನಂಬಿ ಅಂತ ಹೇಳಿದಾಗ ದೇವಿನಿ ಮತ್ತೆ ನಾಟಕ ಮಾಡಿ ಹೇಳ್ತಾಳೆ, ಅಯ್ಯಯ್ಯೋ ಕಂದ, ನಿನಗೆ ಹೊಟ್ಟೆ ಊಟ ಮಾಡಲಿಕ್ಕೂ ಗತಿ ಇರಲಿಲ್ವಾ, ಅದಕ್ಕೋಸ್ಕರ ನೀನು ಕ ನರ್ಸಿಂಗ್ ಮಾಡಲಿಕ್ಕೆ ಹೋಗಿಲ್ವ ಕಂದ, ಛೇ ಈ ರೀತಿ ಎಲ್ಲ ಆಗಬಾರ್ದಿತ್ತು ಅಂತ ಹೇಳಿ ಮತ್ತೆ ನಾಟಕ ನಾಟಕ ಮಾಡಿದಾಗ ದೇವಿಯನ ಮೇಲೆ ಅನುಮಾನ ಅಜಿತ್ಗೆ ಇನ್ನೂ ಕೂಡ ಜಾಸ್ತಿ ಆಗುತ್ತೆ.
ನಂತರ ಅಶ್ವಿನಿ ಬಂದು, ಹೌದು ಚಿಕ್ಕಮ್ಮ, ನನಗೆ ಅಲ್ಲಿ ಒಂದು ಹೊತ್ತು ಊಟಿಗೂ ಕಷ್ಟ ಆಗ್ತಿತ್ತು, ಊಟಕ್ಕೂ ಕಷ್ಟ ಆಗ್ತಿತ್ತು ಅಂತ ಹೇಳಿ ದೇವಿಯನಿನ ಬಂದು ಹಗ್ ಮಾಡ್ತಾಳೆ. ಆವಾಗ ಅಜಿತ್ಗೆ ತುಂಬಾ ಕೋಪ ಬಂದು ಸಾಕು ಮಾಡಿ ನಿನ್ನ ನಾಟಕ ಅಂತ ಹೇಳಿ ಕೂಗ್ತಾನೆ. ಆವಾಗ ಅಶ್ವಿನಿ ಒಂದು ಒಂದು ಸಲ ಬೆಚ್ಚಿ ಬಿದ್ದು ಹಿಂದ್ಗಡೆ ತಿರುಗಿದಾಗ ಶ್ರವಣ್ ಹೇಳ್ತಾನೆ, ಅವಳು ನಾಟಕ ಮಾಡ್ತಾ ಇರೋದು ಅಲ್ಲ ಅಜಿತ್, ನೀನು ನಾಟಕ ಮಾಡ್ತಾ ಇರೋದು. ನೀನು ಯಾಕೆ ಇಷ್ಟೊಂದು ಒರಟಾಗಿ ನಡ್ಕೊಳ್ತಿದ್ದೀಯೋ ನನಗಂತೂ ಅರ್ಥನೇ ಆಗ್ತಾ ಇಲ್ಲ. ಇಷ್ಟು ವರ್ಷದ ಮೇಲೆ ನನ್ನ ಮಗಳು ಸಿಕ್ಕಿದ್ದಾಳೆ ಅಂತ ಹೇಳಿ ನಾನು ಇಷ್ಟೊಂದು ಖುಷಿ ಪಡ್ತಿರ್ಬೇಕಾದ್ರೆ ನೀನ್ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ದೀಯಾ, ಅವಳು ನನ್ನ ಮಗಳೇ ಅಲ್ಲ ಅಂತ ಹೇಳಿ ಹೇಳ್ತಿದ್ದೀಯಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮಾವ ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ನನ್ನ ಮೇಲೆ ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಅವಳು ನಿಜವಾಗ್ಲೂ ಮನಸ್ವಿನಿ ಆಗಿದ್ದರೆ ನಾನು ಎಷ್ಟು ಖುಷಿ ಪಡ್ತಿದ್ದೆ ಅಲ್ವಾ, ಅವಳು ನಿಜವಾಗ್ಲೂ ಮನಸ್ವಿನಿ ಅಲ್ಲ ಮಾವ, ನನ್ನನ್ನು ನಂಬಿ ಅಂತ ಹೇಳಿದಾಗ ಅಜಿತ್ ಶ್ರವಣ್ ಹೇಳ್ತಾನೆ, ಇವಳು ಮನಸ್ವಿನಿ ಅಲ್ಲ ಅಂತ ಹೇಳಿಕ್ಕೆ ಇದೊಂದು ಮಾತು ಬಿಟ್ಟರೆ ಬೇರೆ ಏನು ಸಾಕ್ಷಿ ಇದೆ ನಿನ್ನ ಹತ್ರ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮಾವ ಇದಕ್ಕಿಂತ ಜಾಸ್ತಿ ಸಾಕ್ಷಿ ನಿಮಗೆ ಬೇಕಾ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಬಿಡಿಯಪ್ಪ, ಅಜಿತ್ ಹೇಳ್ತಾ ಇರೋದ್ರಲ್ಲಿ ಯಾವ ತಪ್ಪು ಇಲ್ಲ, ಇದರಲ್ಲಿ ನಿಮ್ಮದೇ ತಪ್ಪು. ನೀವು ಅಜಿತ್ ಹೆಂಡತಿ ಭೂಮಿನ ಈ ಮನೆ ಸೊಸೆ ಅಂತ ಹೇಳಿ ಒಪ್ಕೊಂಡಿಲ್ಲ ಅಲ್ವಾ, ಅದೇ ಕೋಪನ ಅಜಿತ್ ಇಲ್ಲಿ ತೋರಿಸ್ತಾ ಇದ್ದಾನೆ ಅಷ್ಟೇ. ನನ್ನ ಹೆಂಡತಿ ಇನ್ನೂ ಹೊರಗಿನವಳ ಥರನೇ ಈ ಮನೆಯಲ್ಲಿ ಇದ್ದಾಳೆ, ಈ ಮನೆ ಸೊಸೆ ಅಂತ ಇನ್ನೂ ಕರೆದಿಲ್ಲ. ಅಂಥದ್ರಲ್ಲಿ ಇನ್ಯಾವಳೋ ಬಂದು ಈ ಮನೆ ಮಗಳು ಅಂತ ಹೇಳಿದರೆ ಅವ್ನು ಹೇಗೆ ಸಹಿಸ್ಕೊಳ್ತಾನೆ ಅಲ್ವಾ, ಅದಕ್ಕೋಸ್ಕರ ಅವನು ಈ ರೀತಿ ಮಾಡ್ತಾ ಇದ್ದಾನೆ ಅಷ್ಟೇ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ಇಷ್ಟು ಸಣ್ಣ ಗ್ಯಾಪಲ್ಲಿ ಇವಳು ಈ ರೀತಿ ಮಾತನಾಡಿ ಎಲ್ಲರನ್ನು ನಂಬಿಸ್ಬಿಟ್ಲಲ್ಲ ಅಂತ ಹೇಳಿ ಅಶ್ವಿನಿ ಮೇಲೆ ಅಜಿತ್ ತುಂಬಾ ಕೋಪ ಮಾಡ್ಕೊಳ್ತಾನೆ. ನಂತರ ಶ್ರವಣ್ ಹೇಳ್ತಾನೆ, ಹೌದು ಕಂದ, ನೀನು ಹೇಳ್ತಾ ಇರೋದು ಕರೆಕ್ಟ್. ಅಕ್ಕ ನೋಡಿದ್ಯಲ್ಲ ನಿನ್ನ ಮಗ ಯಾವ ರೀತಿ ಚೀಪಾಗಿ ಗಿಮಿಕ್ ಮಾಡ್ದ ಅಂತ ಹೇಳಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಲ್ಲ ಶ್ರವಣ್ ಯಾಕೆ ನಿನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಶ್ರವಣ್ ಹೇಳ್ತಾನೆ, ಅಕ್ಕ ಮತ್ತೆ ನೀನು ನನ್ನ ಬಾಯಿ ಮುಚ್ಚಿಸ್ಲಿಕ್ಕೆ ಬರಬೇಡ, ಮತ್ತೆ ನನ್ನ ಹತ್ರ ಹೇಳಿ ಈ ಮನೆ ಬಿಟ್ಟು ನಾನು ನನ್ನ ಗಂಡ ನನ್ನ ಮಗನ ಕರ್ಕೊಂಡು ಹೋಗ್ತೀನಿ ಅಂತ ಮಾತ್ರ ಹೇಳಬೇಡ, ಆ ಅವಕಾಶ ನಾನು ಕೊಡೋದಿಲ್ಲ. ಈ ಸಲ ನಾನೇ ನನ್ನ ಮಗಳ ಮಗಳನ್ನ ಕರ್ಕೊಂಡು ಈ ಮನೆ ಬಿಟ್ಟು ಹೊರಡ್ತಾ ಇದ್ದೀನಿ. ಏನೋ ನನ್ನ ಮಗಳು ಸಿಕ್ಕಿದ್ದಾಳೆ ಅಂತ ಅನ್ನೋ ಖುಷಿಯಲ್ಲಿ ಇಷ್ಟು ದಿನ ಈ ಮನೆಯಲ್ಲಿ ಇದ್ದಿದ್ದೆ ಅಷ್ಟೇ, ಇನ್ಮೇಲೆ ನಿಮ್ಗೆ ಯಾರಿಗೂ ನಾನು ರಗಳೆ ಕೊಡೋದಿಲ್ಲ, ಈ ಮನೆ ಬಿಟ್ಟು ಹೊರಡ್ತೀನಿ ಅಂತ ಹೇಳಿ ಯಾರ ಮಾತನ್ನು ಕೇಳದೆ ಶ್ರವಣ್ ಮಗಳನ್ನ ಕರ್ಕೊಂಡು ಆ ತನ್ನ ಮನೆಗೆ ಹೊರಡ್ತಾನೆ. ನಂತರ ಅಜಿತ್ ಮತ್ತು ಸತ್ಯ ಹಾಗೆ ಭೂಮಿ ಮೂರು ಜನ ಹೊರಡ್ತಾರೆ. ಅಜಿತ್ ಮತ್ತು ಸತ್ಯ ಸ್ಟೇಷನ್ಗೆ ಹೊರಡ್ತಾರೆ. ನಂತರ ಭೂಮಿ ಟೀ ಟೀ ಅಂಗಡಿಗೆ ಹೋಗಿ ಟೀ ಮಾಡಿಕೊಂಡು ಅಜಿತ್ಗೆ ಕೊಡಬೇಕು ಅಂತ ಹೇಳಿ ತಗೊಂಡು ಬಂದಾಗ ಅಜಿತ್ ಹೇಳ್ತಾನೆ, ಅಲ್ಲ ಸತ್ಯಣ್ಣ, ನಾನು ಮಾವನಿಗೆ ಎಷ್ಟೊಂದು ಹೇಳಿದ್ರು ಸಹಿತ ಮಾವ ನನ್ನ ಮಾತನ್ನು ಸ್ವಲ್ಪನೂ ಕೇಳಿಸ್ಕೊಳ್ಳಿಕ್ಕೆ ರೆಡಿನೇ ಇಲ್ವಲ್ಲ, ಆ ಫ್ರಾಡನ್ನು ನಂಬಿ ಆ ಮನೆಗೆ ಅವಳು ಅವ್ರ ಮನೆಗೆ ಅವಳನ್ನು ಕರ್ಕೊಂಡು ಹೋದ್ರಲ್ಲ, ಇನ್ನೂ ಏನೇನು ಅವಾಂತರ ಮಾಡ್ತಾಳೋ ಅವಳು ಏನೋ ಗೊತ್ತಿಲ್ಲ, ನನಗಂತೂ ತುಂಬಾ ಗಾಬರಿ ಆಗ್ತಿದೆ, ಹೇಗೆ ಇದನ್ನು ಸಾಬೀತು ಮಾಡುವುದಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಇಲ್ಲ ಅಜಿತ್, ಶ್ರವಣ್ ಮಾವ ಮಾಡಿರೋದ್ರಲ್ಲಿ ಯಾವ ತಪ್ಪು ಇಲ್ಲ. ಯಾಕೆಂದರೆ ಯಾವುದೇ ಹೆತ್ತ ತಂದೆ ಆದರೂ ಸಹಿತ ತನ್ನ ಮಗಳು ತಪ್ಪು ಮಾಡಿದ್ದಾಳೆ ಅಂತ ಹೇಳಿದರೆ ಅಷ್ಟು ಸುಲಭಕ್ಕೆ ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ.
ಉದಾಹರಣೆಗೆ ನಿಮ್ಮ ಅಪ್ಪನ್ನೇ, ನಿಮ್ಮಪ್ಪ ರಾಮಣ್ಣನ್ನೇ ತಗೋ, ಅಪೇಕ್ಷೆ ಏನೇ ತಪ್ಪು ಮಾಡಿದ್ರು ಸಹಿತ ತನ್ನ ಮಗಳು ಸ ಮಾಡಿದ್ದು ಸರಿನೇ ಅಂತ ಹೇಳಿ ವಾದಿಸ್ತಾರೆ ಅಲ್ವಾ? ಹಾಗೆ ಇದಂತೂ ಶ್ರವಣ್ ಮಾವನಿಗೆ ಇಪ್ಪತ್ತು ವರ್ಷದ ನಂತರ ತನ್ನ ಮಗಳು ಸಿಕ್ಕಿದ್ದಾಳೆ ಅಂತ ಹೇಳಿ ತುಂಬಾ ಖುಷಿಯಲ್ಲಿದ್ದಾರೆ. ಅಂದಮೇಲೆ ನೀನು ಸಡನ್ನಾಗಿ ಇವಳು ನಿನ್ನ ಮಗಳಲ್ಲ ಅಂತ ಹೇಳಿದರೆ ಅವರು ಒಪ್ಕೊಳ್ತಾರ? ಅವ್ರು ಮಾಡಿದ್ರಲ್ಲಿ ಯಾವ ತಪ್ಪು ನನಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಅಲ್ಲಿಗೆ ಟೀ ತಗೊಂಡು ಬಂದು ಹೇಳ್ತಾಳೆ, ಹೌದು ಸಾಹೇಬ್ರೆ, ಏನೇ ಹೇಳಿದ್ರು ನೀವು ಮಾಡಿರೋ ತಪ್ಪು. ಇಷ್ಟು ಸಡನ್ನಾಗಿ ನೀವು ಎಲ್ಲರ ಎದುರುಗಡೆ ಇವಳು ಅಶ್ವಿನಿ ಅಲ್ಲ ಅಂತ ಹೇಳಿ ಹೇಳಬಾರ್ದಿತ್ತು. ನೀವು ಅಶ್ವಿನಿ ಅಲ್ಲ ಅಂತ ಹೇಳಿದ್ದಕ್ಕೆ ಮಾವ ಅಷ್ಟು ದೊಡ್ಡ ಸಾಹೇಬ್ರು ಆ ರೀತಿಯಾಗಿ ಹೇಳಿರೋದು ಅಷ್ಟೇ ಅಂತ ಹೇಳ್ದ. ಅಜಿತ್ ಹೇಳ್ತಾನೆ, ಏ ಲೂಸು, ಆ ಫ್ರಾಡ್ ಬಗ್ಗೆ ನಿನ್ಗೇನು ಗೊತ್ತು? ಎಷ್ಟು ಸಣ್ಣ ಗ್ಯಾಪಲ್ಲಿ ಅವಳು ನಮ್ಮಿಬ್ಬರ ಸಂಬಂಧದ ಬಗ್ಗೆನೇ ಹೇಳಿ ಅವರೆಲ್ಲರೂ ಕೂಡ ಅವಳನ್ನ ಮಗಳು ಅಂತ ಹೇಳಿ ಒಪ್ಕೊಳ್ಳುವ ಹಾಗೆ ಮಾಡಿದ್ಲು. ಅಂದಮೇಲೆ ಅವಳು ಇನ್ಮೇಲೆ ಮುಂದೆ ಏನೇನು ರಾಧಾಂತ ಮಾಡ್ಬೋದು ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡು ನೀನು. ಬೈ ಚಾನ್ಸ್ ಯಾರಾದರೂ ನಿನ್ನನ್ನು ಕರ್ಕೊಂಡು ಬಂದು ಇವಳೇ ಮನಸ್ವಿನಿ ಅಂತ ಹೇಳಿದ್ರು ಸಹಿತ ನಾನು ಕಣ್ಣು ಮುಚ್ಕೊಂಡು ಒಪ್ಕೊಳ್ತೀನಿ, ಆದರೆ ಅವಳನ್ನು ಮಾತ್ರ ಮನಸ್ವಿನಿ ಅಂತ ಒಪ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಭೂಮಿ ಒಂದು ಕ್ಷಣ ಶಾಕಾಗಿ ಹೇಳ್ತಾಳೆ, ಏನು ನಾನು ಮನಸ್ವಿನಿನಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಯ್ಯೋ ನೀನು ಮನಸ್ವಿನಿನೇ ಅಂತ ನಾನು ಹೇಳ್ತಾ ಇಲ್ಲ, ಬೈ ಚಾನ್ಸ್ ಆಗಿ ಯಾರಾದರೂ ಹೇಳಿದ್ರು ಸಹಿತ ಒಪ್ಕೊಳ್ತಿದ್ನೇನು ಅಂತ ಹೇಳಿದೆ. ಯಾಕೆ ಅಂತ ಹೇಳಿದರೆ ನಮ್ಮ ಶಾರದಾ ಅತ್ತೆಗಿರುವ ಎಲ್ಲ ಗುಣನೂ ನಿನಗಿದೆ. ನಮ್ಮ ಶಾರದಾ ಅತ್ತೆ ಎಷ್ಟು ಒಳ್ಳೆಯವರು ಗೊತ್ತಾ, ತುಂಬಾ ಒಳ್ಳೆಯವರು. ಯಾರ ತಂಟೆಗೂ ಸುಮ್ಮ ಸುಮ್ಮನೆ ಹೋಗ್ತಾ ಇರಲಿಲ್ಲ, ಆದರೆ ಬಂದರೆ ಮಾತ್ರ ಬಿಡ್ತಾನೆ ಇರಲಿಲ್ಲ. ಹಾಗೆ ತುಂಬಾ ಸ್ವಾಭಿಮಾನಿ, ಎಲ್ಲರೂ ತುಂಬಾ ಪ್ರೀತಿಸ್ತಾ ಇದ್ದರು. ನಮ್ಮನ್ನೆಲ್ಲ ಎಷ್ಟು ಆಸೆ ಮಾಡ್ಕೊಳ್ತಿದ್ರು ಅಂತ ಗೊತ್ತಾ ನಿನಗೆ? ಆ ಎಲ್ಲ ಕ್ವಾಲಿಟೀಸು ನಿನ್ನಲ್ಲಿದೆ, ಆದರೆ ಅಶ್ವಿನಿ ಹತ್ರ ಯಾವ ಕ್ವಾಲಿಟೀಸು ನಾನು ನೋಡೇ ಇಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನೀವು ಹೇಳ್ತಾ ಇರೋದು ಸರಿನೇ ಸಾಹೇಬ್ರೆ, ಹೌದು ಆ ಅಶ್ವಿನಿಯಲ್ಲಿ ಅಂಥ ಕ್ವಾಲಿಟೀಸ್ ಏನೂ ಇಲ್ಲ, ಆದರೆ ನೀವು ಇದನ್ನು ಇವಾಗ ಹೇಳಬಾರ್ದಿತ್ತು ಅಂತ ಹೇಳಿ ನಾನು ಅಷ್ಟೇ ಹೇಳಿದೆ ಅಂತ ಹೇಳಿ ಹೇಳಿ ಮತ್ತೆ ಹೇಳ್ತಾಳೆ, ಅಲ್ಲ ಅವಳನ್ನೇ ಅಶ್ವಿನಿ ಅಂತ ಹೇಳಿ ಹೇಗೆ ಒಪ್ಕೊಂಡ್ರು ಇವ್ರು, ಮನಸ್ವಿನಿ ಅಂತ ಹೇಳಿ ಹೇಗೆ ಒಪ್ಕೊಂಡ್ರು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದೇ ನನಗೂ ಅರ್ಥ ಆಗ್ತಾ ಇಲ್ಲ, ಯಾವುದೋ ಹುಟ್ಟು ಮಚ್ಚೆ ಇಟ್ಟುಕೊಂಡು ಹಾಗೆ ಅವಳು ಚಿಕ್ಕವ ಚಿಕ್ಕವಳಿರುವಾಗ ಕೆಲವೊಂದಿಷ್ಟು ಐಟಮ್ಸನ್ನು ನೋಡಿಕೊಂಡು ಇವಳನ್ನೇ ಮನಸ್ವಿನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ ಅಂತ ಹೇಳಿದಾಗ ಭೂಮಿಗೆ ಶಾಕ್ ಆಗುತ್ತೆ. ಏನು ಹುಟ್ಟು ಮಚ್ಚೆನೇ ಇಟ್ಕೊಂಡು ಮಗಳು ಅಂತ ಹೇಳಿದ್ರ ಅಂತ ಹೇಳಿದಾಗ ಅಜಿತ್ಗೆ ಭೂಮಿ ಮೇಲೆ ಅನುಮಾನ ಬಂದು, ಏನು ಅಂದರೆ ಹುಟ್ಟು ಮಚ್ಚೆ ಹೌದು, ಏನಿವಾಗ ಯಾಕೆ ನೀನು ಅಷ್ಟೊಂದು ಶಾಕ್ ಆಗಿದ್ದೀಯ ಅಂತ ಹೇಳಿ ಕೇಳಿದಾಗ, ಹಾಗೇನಿಲ್ಲ ಸಾಹೇಬ್ರೆ, ಸುಮ್ಮನೆ ಕೇಳಿದೆ ಅಷ್ಟೇ ಅಂತ ಹೇಳಿ ಮನ ಭೂಮಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಅಂದರೆ ನನ್ನ ಕತ್ತಿನ ಮೇಲೆ ಇರುವ ಈ ಮಚ್ಚೆನ ತಗೊಂಡೋಗಿ ನಾನೇ ನನ್ನ ಹೆತ್ತ ಅಪ್ಪ ಅಮ್ಮನ ಹತ್ರ ನಾನು ಮಚ್ಚೆ ತೋರೋ ಥರ ಹೋಗಿ ನಿಂತ್ಕೊಂಡ್ರೆ ನನ್ನ ಮಗಳು ಅಂತ ಹೇಳಿ ಅವರು ಗುರುತಿಸ್ಬೋದಾ ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಓಲ್ಡ್ ಆ್ಯಕ್ಟರ್ಸ್ ಥರ ಡ್ರೆಸ್ ಮಾಡಿಕೊಂಡು ಸೈಕಲಲ್ಲಿ ಸವಾರಿ ಮಾಡಿಕೊಂಡು ಹಾಡು ಹೇಳ್ಕೊಂಡು ಇಬ್ಬರು ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಲವ್ ಬರ್ಡ್ಸ್ ಥರ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.